ಹನುಮಂತನ ಒಂದು ವೋಟಿಂಗ್ಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಯಾಕೆಂದ್ರೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದಲೂ ಕೂಡ ವೋಟ್ಸ್ಗಳು ಬಂದಿದ್ದು, ತುಂಬಾ ವೋಟ್ಸ್ಗಳು ಏನಿಲ್ಲ ಅಂದ್ರೂ ಸರಿ ಸುಮಾರು 30ರಿಂದ 50 ಲಕ್ಷದ ತನಕ ಹನುಮಂತನಿಗೆ ವೋಟ್ಸ್ಗಳು ಕೂಡ ಬಂದಿರುವಂತಹ ಸಾಧ್ಯತೆ ಇದೆ ಅಂತ ಅಂದಾಜಿಸಲಾಗಿದೆ. Kiccha Sudeep ಅವರು ಚಪ್ಪಾಳೆಯನ್ನ ತಟ್ತಾರೆ, ಮೆಚ್ಚುಗೆಯನ್ನ ತಿಳಿಸ್ತಾರೆ. ಯಾಕೆಂದ್ರೆ ಹನುಮಂತ ತುಂಬಾನೇ ಸರಳ ಜೀವಿ, ತುಂಬಾನೇ ಮುಗ್ಧ. ಎಷ್ಟು ದುಡ್ಡಿದ್ರು ಕೂಡ ತುಂಬಾನೇ ಸಿಂಪಲ್ ಆಗಿರುವಂತ ಡ್ರೆಸ್ ನಲ್ಲಿ ಯಾವಾಗ್ಲೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ಇರ್ತಾನೆ. ಅದು ಸುದೀಪ್ ಸರ್ಗೆ ತುಂಬಾನೇ ಇಷ್ಟವಾಗಿರುವಂತಹ ಮುಖ್ಯವಾದಂತಹ ಪಾಯಿಂಟ್. ಸೊ ಹೀಗಾಗಿ ಹನುಮಂತನ ಒಂದು ವೋಟಿಂಗ್ ರಿಸಲ್ಟ್ ಎಲ್ಲವೂ ಕೂಡ ಅವರು ಕೂಡ ಮೆಚ್ಚುಗೆಯನ್ನ ತಿಳಿಸ್ತಾರೆ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದೀರಾ, ಇಷ್ಟೊಂದು ಜನರು ನಿಮಗೆ ವೋಟ್ ಮಾಡಿದ್ದಾರೆ ಅಂದ್ರೆ ನಿಮ್ಮನ್ನ ಜನರು ಗೆಲ್ಲಿಟ್ಟಿದ್ದಾರೆ ಅಂತ ನೀವೇ ಅರ್ಥ ಮಾಡ್ಕೋಬೇಕು. ಸೂಪರ್. ಒಟ್ಟಿನಲ್ಲಿ ಹೇಗೋ ನಾವು ಮಾಡಿ ಇಲ್ಲಿ ತನಕ ಬಂದ್ರಿ, ಇವತ್ತು ಕೂಡ ಸೇವ್ ಆದ್ರಿ ಅಂತೆಲ್ಲ ಹನುಮಂತನಿಗೆ ಹೊಗಳುತ್ತಾರೆ ಸುದೀಪ್ ಸರ್ ಅವರು, ಶಬಾಷ್ ಅಂತಾರೆ. ಯಾಕೆಂದ್ರೆ ಹನುಮಂತನ ಒಂದು ಆಟವನ್ನ ಆರಂಭದಿಂದಲೂ ಕೂಡ ವೀಕ್ಷಕರು ನೋಡ್ಕೊಂಡ್ ಬಂದಿದ್ದಾರೆ. ಇದಕ್ಕೂ ಮುಂಚೆ ಸರಿಗಮಪ ಆಗಿರ್ಬೋದು, ಬೇರೆ ಬೇರೆ ರಿಯಾಲಿಟಿ ಶೋಗಳಲ್ಲಿ ಹನುಮಂತ ಬ್ಯುಸಿ ಆಗಿದ್ದ, ಕಾಣಿಸ್ಕೊಳ್ತಿದ್ದ. ಆಗಿಂದ ಕೂಡ ಹನುಮಂತ ಚಿರ ಪರಿಚಯ. ಸೊ ಹೀಗಾಗಿ ಈಗ ಬಿಗ್ ಬಾಸ್ಗೆ ಬಂದಿರುವಂತ ಹನುಮಂತನಿಗೂ ಕೂಡ ತುಂಬಾ ಜನ ಸಪೋರ್ಟ್ ಮಾಡುತ್ತಿದ್ದು ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಹೀಗಾಗಿ ಜಾಸ್ತಿ ವೋಟ್ಸ್ಗಳು ಕೂಡ ಬಂದು ಸೇವ್ ಆಗಿದ್ದಾನೆ.